ನಾಳೆ ದಿನ ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಬಿ ಜೆ ಪಿಯ ಜನಾಕ್ರೋಶ ರ್ಯಾಲಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪ ಪರವಾಗಿ ಹಾಗೂ ಯತ್ನಾಳ್ ಅವರಿಂದ ಕೂಡ ಯಾವತ್ತೂ ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ ವಿರುದ್ಧ ಹೇಳಿಕೆ ಹಾಗೂ ಯತ್ನಾಳ್ ಬೆಂಬಲಿಗರು ಕೂಡ ನಾವು ಎಂದೂ ಭಾಜಪದ ವಿರುದ್ಧವಿಲ್ಲ. ಕೇವಲ ಇದು ಭಯ ಇರೋದು ನಕಲಿ ಬಿ ಜೆ ಪಿ ನಾಯಕರಿಗೆ. ವಿಧಾನಸಭೆ ಹಾಗೂ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಆಟೋ ಗುರುತುಗಳು ಹಾಗೂ ಕಾಂಗ್ರೆಸ್ ಪರವಾಗಿ ಹಾಗೂ ಹಮೀದ್ ಮುಷ್ರೀಫ್ ಅವರ ಆ, ಸ್ವಂತ ಕಾರಿನಲ್ಲಿ ಬಿ ಜೆ ಪಿ ನಾಯಕರೊಬ್ಬರೇ ಅಡ್ಡಾಡಿ ಸಿಕ್ಕಿದ್ರು ವಿಧಾನಸಭೆ ಚುನಾವಣೆಯಲ್ಲಿ. ಅಂಥ ನಾಯಕರೆಲ್ಲ ಕೂಡಿ ದೊಡ್ಡ ದೊಡ್ಡ ಬ್ಯಾನರ್ ಹಾಕೊಂಡು ಇವತ್ತು ನಾವೇ ಬಿ ಜೆ ಪಿ ಅಂತೇಳಿ ರ್ಯಾಲಿ ಮಾಡಾಕತ್ತಾರೆ. ಬಟ್ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಬಿ ಜೆ ಪಿ ಪಕ್ಷದಿಂದ ಆರಿಸಿ ಬಂದವರಿದ್ದೀವಿ, ಪಕ್ಕಾ ಬಿ ಜೆ ಪಿಯವರಿದ್ದೀವಿ. ನಮ್ಮಲ್ಲಿ ಯಾವ ಒಳ ಅಡ್ಜಸ್ಟ್ಮೆಂಟ್ ಇಲ್ಲ. ಸೊ ನಾವು ಸಂಪೂರ್ಣವಾಗಿ ಜನಾಕ್ರೋಶ ರ್ಯಾಲಿಗೆ ನಮ್ಮ ಬೆಂಬಲ ಐತಿ. ನಮ್ಮ ನಾಯಕರಾಗಲಿ ಯಾರೇ ಆಗಲಿ ನಮಗೆ ಯಾರೂ ವಿರೋಧ ಮಾಡಿರಿ ಅಂತ ಹೇಳಿಲ್ಲ, ಅಂಥದ್ದು ಕೆಟ್ಟ ವಿಚಾರ ಯಾರೂ ಮಾಡೋರಿಲ್ಲ. ಸೊ ಜಿಲ್ಲಾಧ್ಯಕ್ಷರಿಗೂ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಕೂಡಿ ಸ ಚೆನ್ನಾಗಿ ಜ ಜನಾಕ್ರೋಶ ರ್ಯಾಲಿಯನ್ನು ಯಶಸ್ವಿಗೊಳಿಸೋಣ. ಹಾಗೂ ಒಂದು ಮಾತು ಹೇಳ್ತೀನಿ, ಈಗ ಹೊಸ ಹೊಸ ಅರ್ಬಿ ಹೊಲಿಸ್ಕೊಂಡು ಹೊಸ ಹೊಸ ಬ್ಯಾನರ್ ಹಾಕ್ಕೊಂಡು ಏನು ಆಸೆ ಪಡ್ತಾ ಇದ್ದ ಆತ್ಮಗಳಿಗೆ ಹೇಳ್ತೀನಿ, ಸ್ಪಷ್ಟವಾಗಿ ಹೇಳ್ತೀನಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಕೆಲವೇ ದಿನಗಳಲ್ಲಿ ವಾಪಸ್ ಬಿ ಜೆ ಪಿ ಪಕ್ಷಕ್ಕೆ ಬರ್ತಾರೆ. ಅವ್ರ ನೇತೃತ್ವದಲ್ಲೇ ನಾವು ಮುಂದಿನ ವಿಧಾನಸಭೆ ಚುನಾವಣೆ ಎದುರಿಸ್ತೀವಿ, ಅವರೇ ಮುಖ್ಯಮಂತ್ರಿ ಆಗ್ತಾರೆ. Thank you.